ಏನ್ ಅರ್ಥ ಆಗ್ತದಂದ್ರೆ, ಮನಸ್ಸಿನಿಂದನೇ ಕಾಯಿಲೆಗಳು ಬರ್ತಾವೆ ಅನ್ನೋದು ಇದರಿಂದ ಗೊತ್ತಾಗ್ತದೆ. ಹೆಂಗೆ ಬರ್ತಾವೆ ನೋಡ್ರಿ, ಮನಿ ಎಲ್ಲರಿಗೂ ಮನಿ ಅದಾವ, ಎಲ್ಲಾರ ಮನ್ಯಾಗೂ ಇಲ್ಲಿ ಕುಂತವ್ರ ಮನೆಗೆ ಯಾರ ಮನ್ಯಾಗ ಬೇಕಾದ್ರೆ ಹೋಗ್ರಿ, ಹಲ್ಲಿರ್ತಾವ ಮನ್ಯಾಗ ಅಲ್ವಾ? ಹಲ್ಲಿ ಎಲ್ಲವ್ರ ಮನೆ ಅದಾವ, ಎಲ್ಲಾರ ಮನ್ಯಾಗ ಇರ್ತಾವ. ಹೊಸ ಮನೆ ಕಟ್ಟಿ ಗೃಹ ಪ್ರವೇಶ ಮಾಡುವ ಮೊದಲೇ ಆ ಹಲ್ಲಿ ನುಡಿದ್ ಬಿಡ್ತತ ಆ ಮನಿಯೊಳಗೆ. ಯಾರಾದ್ರೂ ತಂದು ಬಿಡ್ತಾರ ಹಲ್ಲಿನ? ಯಾರು ತಂದು ಬಿಡಂಗಿಲ್ಲ. ಅವು ಹೆಂಗ್ ಬರ್ತಾವಂತ ಯಾರಿಗೂ ಗೊತ್ತಾಗಿಲ್ಲ. ಜಾಡವೂ ಬಂದು ಕಟ್ಟಿಬಿಟ್ಟಿರ್ತದಾಗ್ಲೇ, ಯಾರೂ ತಂದು ಬಿಡಂಗಿಲ್ಲ. ಅಂದ್ರೆ ಅದು ಹೆಂಗ್ ಒಳಗೆ ಬರ್ತದೋ ಹಂಗ ದೇಹದ ಒಳಗಡೆ, ಅದು ಮನೆ ಇದು ಮನ, ಇದರ ಒಳಗಡೆ ಕಾಯಿಲೆ ಬರ್ತದೆ, ದೋಷಗಳು ಬರ್ತಾವೆ. ಆ ದೋಷ ಪರಿಹಾರಕ್ಕಾಗಿ ನಾವು ಉಷಕ್ಕಾಲದಲ್ಲಿ ಎದ್ದು ಪ್ರಾತರ್ವಿಧಿ ಮುಗಿಸಿ ಓಂಕಾರವನ್ನ ಹೇಳೋದು, ಭ್ರಾಮರಿ ಪ್ರಾಣಾಯಾಮವನ್ನ ಮಾಡೋದು, ಕಪಾಲಭಾತಿ ಮಾಡೋದು, ಅನುಲೋಮ ವಿಲೋಮ ಮಾಡೋದು, ರೇಚಕ ಕುಂಭಕ ಕ್ರಿಯೆಗಳನ್ನು ಮಾಡೋದು, ಅದನ್ನು ಮಾಡೋದಕ್ಕಿಂತ ಮೊದಲು ಯೋಗಗಳನ್ನು ಮಾಡೋದು, ಅದಕ್ಕಿಂತ ಮೊದಲು ಲಘು ವ್ಯಾಯಾಮ ಮಾಡೋದು ಅಥವಾ ವ್ಯಾಯಾಮವನ್ನು ಮಾಡೋದು, ನಡಿಗೆಯನ್ನು ಮಾಡೋದು, ಒಟ್ಟಾರೆ ದೇಹದಲ್ಲಿ ಇರುವಂಥ ಎಂಟು ಕೋಟಿ ಇಪ್ಪತ್ನಾಲ್ಕು ಲಕ್ಷ ರಂಧ್ರ ಇರೋ ದೇಹ ಇದು. ಈ ದೇಹಕ್ಕೆ ಎಂಟು ಕೋಟಿ ಇಪ್ಪತ್ನಾಲ್ಕು ಲಕ್ಷ ರಂಧ್ರದ ಅಂತ ಹೋಲದ ಅಂತ ಇದಕ್ಕೆ ಕಾಣಂಗಿಲ್ಲ. ಬೆವರು ಹೆಂಗೆ ಬರ್ತದಲ್ಲ ಕಾಣಂಗಿಲ್ಲ ಅದು. ಆ ಬೆವರು ರಂಧ್ರಗಳು ವ್ಯಾಯಾಮ ಮಾಡಿದಾಗ ಓಪನ್ ಆಗ್ತದೆ. ನಾವು ಇಲ್ಲಿ ಬಂದಿರೋರಾದ್ರೂ ಅದನ್ನ ಈಗಾಗಲೇ ಯೋಗವನ್ನ ಕಲಿಸುವಂಥವ್ರು ಇದ್ದಾರೆ ಇಲ್ಲಿ ಊರಲ್ಲಿ. ಅಲ್ಲಿ ಹೋಗಿ ಕಲಿತು ಬಿಡಿ, ಏನೂ ಹಣ ಬೇಕಾಗಿಲ್ಲ, ಯಾವುದೂ ಪರಿಕರಗಳು ಬೇಕಾಗಿಲ್ಲ, ಆಮೇಲೆ ಯಾವುದೇ ಥರದ ಶಬ್ದ ಬರಂಗಿಲ್ಲ. ನಮ್ಮದೇ ದೇಹವನ್ನ ಉಪಯೋಗಿಸಿಕೊಂಡು ನಮ್ಮ ಋಷಿಮುನಿಗಳು ಕೂತಿರ್ತಕ್ಕಂಥ ಭಂಗಿಗಳನ್ನೇ ಯೋಗ ಅಂತ ಮಾಡಿದ. ಭಾರದ್ವಾಜ ಮಹಾಮುನಿ ಅಂತಿದ್ದ, ಅವನು ಒಂದು ಭಂಗಿಲಿ ಕೂಡ್ತಿದ್ದ, ಅದೇ ಭಾರದ್ವಾಜ ಆಸನ ಆಗಿದೆ. ಹಂಗ ಯಾರು ಕೂಡ್ತಾರ ಅವ್ರಿಗೆ ಮೊಣಕಾಲು ನೋವು ಬರಂಗೇ ಇಲ್ಲ. ದಿನ ಕೂಡ್ಬೇಕಲ್ಲ, ಎಷ್ಟೊತ್ತು ಕೂಡ್ಬೇಕು? ಎರಡು ನಿಮಿಷ ಕುಂತರು ಸಾಕು. ಈಗ ನಾವೆಲ್ಲ ಕೆಳಗೆ ಕೂತೇವಲ್ಲ, ಇದು ಆಸನವೇ. ಇದರ ಆಸನದ ಹೆಸರು ಸುಖಾಸನ ಅಂತ.
ಹಿಂಗೆ ಬೇರೆ ದೇಶದಾಗ ಯಾರ ಕುಂತ್ರು ಹೊಳ್ಳಿ ಹೇಳಕ್ಕೆ ಬರಂಗಿಲ್ಲ ಅವ್ರಿಗೆ, ಅವ್ರಿಗೆ ಕುಂದ್ರು ರೂಢಿನೇ ಇಲ್ಲ. ಸುಖಾಸನದಲ್ಲಿ ಯಾರು ಕೂಡ್ತಾರೋ ಅವರಿಗೆ ಸಹಜವಾಗಿ ಪ್ರಾಕೃತಿಕವಾಗಿ ಕರುಳಿನಲ್ಲಿ ಅಗ್ನಿಬಲ ಜಾಸ್ತಿ ಆಗುತ್ತೆ. ಆ ಕೆಳಗಡೆ ಏನೋ ಬಿಂದುಗಳು ಭೂಮಿಗೆ ಅಂಟ್ಕೊಳ್ತವೆ, ಆ ಅಂಟ್ಕೊಂಡ ತಕ್ಷಣನೇ ಅಗ್ನಿಬಲ ಜಾಸ್ತಿ ಆಗುತ್ತೆ. ಅಗ್ನಿಬಲ ಜಾಸ್ತಿ ಆಯ್ತಂದ್ರೆ ಊಟ ಮಾಡಿರೋದು ಪಚನ ಆಗ್ತದೆ. ಹೀಗಾಗಿ ನಮ್ಮ ದಿನಚರಿಯಲ್ಲಿ ಇದನ್ನ ನಾವು ಅಳವಡಿಸ್ಕೊಳ್ಬೇಕು. ಇಪ್ಪತ್ನಾಲ್ಕು ಗಂಟೆ ಸಮಯ ಇದೆ, ಒಂದು ಗಂಟೆಯಾದರೂ ನಮ್ಮ ದೇಹದ ಉಪಚಾರಕ್ಕಾಗಿ ಸಮಯವನ್ನ ಕೊಟ್ಟು ಬರೀ ಯೋಗಾಸನ ಮಾಡೋದ್ರಿಂದ ಮನಃಶಾಂತಿ ಸಿಗೋದಿಲ್ಲ. ಅಷ್ಟಾಂಗ ಯೋಗವನ್ನ ರೂಢಿಸ್ಕೊಳ್ಬೇಕಾಗ್ತದೆ. ಅಷ್ಟಾಂಗ ಯೋಗವನ್ನ ಮಾಡೋಕ್ಕಾಗದೆ ಹೋದರೂ ಸಹಿತ ಸ್ವಭಾವದಲ್ಲಿ ಒಳ್ಳೆಯ ಭಾವನೆಗಳನ್ನ, ಪರೋಪಕಾರ ಮಾಡುವುದನ್ನ, ಪರಿಶ್ರಮ ವಹಿಸುವುದನ್ನ, ನಿತ್ಯವೂ ಸಹಿತ ಕಾಯಕವನ್ನ ಮಾಡೋದನ್ನ ರೂಢಿಸ್ಕೊಂಡ್ರೆ ಸಹಜವಾಗಿ ಅವನಿಗೆ ಬಾಧೆ ಕಡಿಮೆ ಆಗ್ತದೆ. ಇದಾದ ಮೇಲೆ ಇದರ ಮುಂದಿನ ಭಾಗ ಏನು ಅಂದ್ರೆ, ನಮ್ಮ ದೇಶದಲ್ಲಿ ಎಷ್ಟು ವನಸ್ಪತಿಗಳಿದೆ ಭೂಮಿಯಲ್ಲಿ ಅಂದ್ರೆ ಇಪ್ಪತ್ತೊಂದು ಲಕ್ಷ ಸಸ್ಯರಾಶಿಗಳು ಈ ಭೂಮಿಲಿದೆ ಎಲ್ಲ ಸೇರಿ. ಅದು ತರಕಾರಿ ಇರ್ಬೋದು, ಹಣ್ಣಿನ ಮರ ಇರ್ಬೋದು, ಸೊಪ್ಪು ತರಕಾರಿ ಇರ್ಬೋದು, ಗಡ್ಡೆ ಗೆಣಸುಗಳಿರ್ಬೋದು, ದೊಡ್ಡ ದೊಡ್ಡ ಮರಗಳಿರ್ಬೋದು, ಪಂಚವಟಿ ಕಟ್ಟೆ ಇರ್ಬೋದು, ನಕ್ಷತ್ರದ ವನ ಇರ್ಬೋದು, ವನಸ್ಪತಿಗಳು, ಮೂಲಿಕೆಗಳು ಎಲ್ಲ ಸೇರಿ ಈ ಭಾರತ ದೇಶದ ಭೂಮಿಯಲ್ಲಿ ಇಪ್ಪತ್ತೊಂದು ಲಕ್ಷ ವನಸ್ಪತಿಗಳಿದೆ. ವನಸ್ಪತಿ, ಗಿಡಮೂಲಿಕೆ, ವನಗಳು ಎಲ್ಲ ಸೇರಿ ಅಷ್ಟಿದೆ. ಅದರಲ್ಲಿ ತರಕಾರಿಯೂ ಸೇರಿದಂತೆ ಇಪ್ಪತ್ತೊಂದು ಲಕ್ಷ ವನಸ್ಪತಿಯು ಔಷಧಿಗೆ ಬರುತ್ತೆ ಅನ್ನೋದೇ ಒಂದು ಶ್ಲೋಕ ಇದೆ. ಅಮಂತ್ರಮಕ್ಷರಂ ನಾಸ್ತಿ ನಾಸ್ತಿ ಮೂಲ ಮನೌಷಧಂ ಅಯೋಗ್ಯೋ ಪುರುಷೋ ನಾಸ್ತಿ ಯೋಜಕಸ್ತತ್ರ ದುರ್ಲಭ ಅಂತ ಒಂದು ಶ್ಲೋಕ ಇದೆ ಸುಭಾಷಿತದಲ್ಲಿ. ಎಲ್ಲಾ ಸಸ್ಯಗಳು ಔಷಧಿಗೆ ಬರ್ತವೆ ಅಂತಿದೆ. ಎಲ್ಲಾ ಸಸ್ಯಗಳು ಯಾವ್ದು ಬೇಕಾದ್ ನೋಡಿ ನೀವು. ಆ ಕೊನೆ ಸಾಲಲ್ಲಿ ಏನ್ ಹೇಳ್ತಾನಂದ್ರೆ, ಯಾವ ಸಸ್ಯ ಯಾವ ಔಷಧಿಗೆ ಬರ್ತದೆ ಅಂತ ಗೊತ್ತಿರೋರು ಕಡಿಮೆ ಇದ್ದಾರೆ ಅಂತ ಬರೀತಾರೆ. ದುರ್ಲಭ, ಸಿಗಂಗಿಲ್ಲ ಅಂತ ಹೇಳ್ತಾರೆ. ಹೀಗಾಗಿ ಇಷ್ಟು ಸಸ್ಯಗಳಿಗೆ ಕಾಯಿಲೆ ಎಷ್ಟದಾವು? ನೂರೆಂಟದಾವ. ಎಂಬತ್ತು ವರ್ಷದ ತಳಗೆ ನಮ್ಮ ದೇಶದಲ್ಲಿ ಯಾವುದೇ ಇಂಗ್ಲಿಷ್ ಔಷಧಿಯನ್ನ ಬಳಸಲಾರ್ದೇನೆ ನಮ್ಮ ದೇಶದಲ್ಲಿ ಆರೋಗ್ಯವಾಗಿದ್ರು. ಈಗಲೂ ಕೆಲವರು ಆರೋಗ್ಯವಾಗಿದ್ದಾರೆ.
ತುಂಬಾ ಆರೋಗ್ಯವಾಗಿರೋರಿದ್ದಾರೆ. ಆರೋಗ್ಯ ಅಂದ್ರೆ ಏನು ಅನ್ನೋದನ್ನ ಡಬ್ಲ್ಯೂ ಎಚ್ ಒ ಅಂದ್ರೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಮತ್ತು ವಿಶ್ವ ಆರೋಗ್ಯ ಸಂಸ್ಥೆ ಏನ್ ಹೇಳುತ್ತೆ ಅಂದ್ರೆ, ಯಾರು ಶಾರೀರಿಕವಾಗಿ ಬಲಾಢ್ಯರಿದ್ದು ಮಾನಸಿಕವಾಗಿ ಸಬಲರಾಗಿದ್ದು ಸಮಾಜದಲ್ಲಿ ಸಮಾಜದೊಂದಿಗೆ ಚೆನ್ನಾಗಿ ಬೆರೆತುಕೊಂಡು ಯಾವುದೇ ಥರದ ತೊಂದರೆ ಆಗದೇ ಇರುವಂತೆ ಯಾರು ಬದುಕ್ತಾರೋ ಅವರು ಮಾತ್ರ ಆರೋಗ್ಯವಂತರು ಅಂತ. ಭಯಂಕರ ತಾಕತ್ತಿರೋರು ಇರ್ತಾರೆ ಕೆಲವು ಮಕ್ಕಳು, ಭಾರಿ ಭಾರಿ ಕಲ್ಲೆತ್ತುವುದು, ಜಿಮ್ಗೆ ಹೋಗೋದೆಲ್ಲ ಮಾಡ್ತಾರೆ. ಅವ್ರ ಮನೆ ಹೊರಗಡೆ ರೋಡ್ನಾಗ ಯಾರನ್ನಾರ ಒಬ್ಬರು ಮುದುಕನ್ನು ಬಡಿತಿದ್ರೆ ಕದ ಹಾಕೊಂಡ್ಬಿಡ್ತಾರೆ ಒಳಗೆ. ಒಂದು ಹುಡುಗಿನ ಎಳ್ಕೊಂಡು ಹೊಂಟಿದ್ರೆ ಅವ್ರವ್ವ ಬಾ ಪುಟ್ಟ ಒಳಗಂದ್ರೆ ಪುಟ್ಟ ಒಳಗೆ ಹೋಗ್ಬಿಡ್ತಾರೆ. ಶರೀರ ಬಲವಿದ್ದು ಬುದ್ಧಿ ಬಲ ಕಡಿಮೆ ಇದ್ರೆ ಶರೀರ ಬಲಕ್ಕೆ ಬೆಲೆ ಇಲ್ಲ. ಶರೀರ ಮಾಧ್ಯಮ ಖಲು ಧರ್ಮ ಸಾಧನಂ ಪರೋಪಕಾರಾಯ ಪುಣ್ಯಾಯ ಪರೋಪಕಾರಾರ್ಥಮಿದಂ ಶರೀರಂ. ಇದು ಪರೋಪಕಾರಕ್ಕಾಗಿಯೇ ಇದೆ. ಹೀಗಾಗಿ ಶರೀರ ಬಲ ಇದ್ರೆ ಅವನ ಮನಸ್ಸು ಹೇಳಬೇಕು, ಅವನ ಮನಸ್ಸು ಏನು ಹೇಳಬೇಕು, ನೀನು ಅಪ್ಪ ಅಮ್ಮನ ಸೇವೆಯನ್ನ, ದುರ್ಬಲರ ಸೇವೆಯನ್ನ, ಚೆನ್ನಾಗಿ ಕೃಷಿಯನ್ನ, ಸಮಾಜಕ್ಕಾಗಿ ಒಳ್ಳೆ ಕಾರ್ಯವನ್ನ, ಸೇವಾ ಕಾರ್ಯವನ್ನ, ಸಕಲ ಪ್ರಾಣಿಗಳಲ್ಲೂ ಸಹಿತ ಸಬಲತೆಯನ್ನ ತರುವ ದೃಷ್ಟಿಯಿಂದ ನಿನ್ನ ಕೆಲಸ ಮಾಡುವಂಥದ್ದು ಮನಸ್ಸಿದ್ರೆ ಮಾತ್ರ ಅವನ ಶರೀರ ಗುಣ, ಶರೀರ ಬಲ ಇದ್ದು ಅದು ಉಪಯೋಗ. ಅವನ ಶರೀರ ಬಲ ಇದ್ದು ಯಾವುದೇ ಒಳ್ಳೆ ಕೆಲಸ ಮಾಡಲಿಲ್ಲ ಅಂದ್ರೆ ಅದು ಅದು ಆರೋಗ್ಯ ಅಲ್ಲ. ಇನ್ನು ಕೆಲವರು ತುಂಬಾ ಪಂಡಿತರಿರ್ತಾರೆ. ಬಹಳ ಪಂಡಿತರಂದ್ರೆ ಅವ್ರ ಮುಂದೆ ಯಾರೂ ಪಂಡಿತರು ಇರಂಗಿಲ್ಲ. ಆದ್ರೆ ಅವ್ರಿಗೆ ಎದ್ದು ಕುಂದ್ರಕ ಬರಂಗಿಲ್ಲ. ಎಲ್ಲಿ ಮಲ್ಕೊಂಡ್ರೆ ಅಲ್ಲೇ ಮಕ್ಕೊಂಡಿರ್ತಾರೆ. ಯಾರ್ಯಾರು ಅವ್ರ ಮನೆಗೆ ಹೋಗಿ ಕುಂತ್ರಂದ್ರೆ ಒಂದ್ ಅರ್ಧ ತಾಸು ಅವ್ರ ಮುಂದೆ ಹೇಳ್ತಾರ, ಇವ ಹಂಗ ಮಾಡ್ಯಾನ, ಅವ ಹಿಂಗ ಮಾಡ್ಯಾನ, ನಾನ್ ಹಿಂಗ ಅನ್ಕೊಂಡಿನಿ, ಅವ ಹಂಗ ಮಾಡ್ಯಾನ, ಒಂದ್ ಹತ್ತು ವರ್ಷ ಅದನ್ನ ಹೇಳ್ತಾರೆ. ಏನು ಉಪಯೋಗ? ಅವರಿಗೆ ಬುದ್ಧಿ ಚಲೋ ಇದೆ, ಎದ್ದು ಕೆಲಸ ಮಾಡ್ಲಿಕ್ಕೆ ಶಕ್ತಿ ಇಲ್ಲ. ಇನ್ನು ಕೆಲವರಿಗೆ ಬುದ್ಧಿನೂ ಚಲೋ ಇದೆ, ಶರೀರನೂ ಚಲೋ ಇದೆ, ಅವರಿಗೆ ಸಮಾಜಕ್ಕೆ ಒಳ್ಳೇದು ಮಾಡೋ ಮನಸ್ಸೇ ಇರಂಗಿಲ್ಲ. ಇದು ಆರೋಗ್ಯ ಅಲ್ಲ. ಇದನ್ನ ಹೇಳ್ತದೆ ಆರೋಗ್ಯ ಸಂಸ್ಥೆ. ದೇಹ ಆರೋಗ್ಯ ಇದ್ದರೆ, ಮನಸ್ಸು ಆರೋಗ್ಯ ಇದ್ದರೆ, ಬುದ್ಧಿ ಆರೋಗ್ಯ ಇದ್ದರೆ ಮಾತ್ರ ತಾನು ಆರೋಗ್ಯವಾಗಿದ್ದು ಕುಟುಂಬವನ್ನ ಆರೋಗ್ಯವಾಗಿಟ್ಟು ನಾಡನ್ನ ಆರೋಗ್ಯ ಮಾಡ್ಲಿಕ್ಕೆ ಅವನಿಂದ ಕೆಲಸ ಸಾಧ್ಯ ಆಗ್ತದೆ. ಇಲ್ಲಿಕಂದ್ರೆ ಆಗಲ್ಲ.